ಇತ್ತ ಮನೆಗೆ ಬಂದ ಪೂಜಾ ತಾಯಿ ಹೇಳಿದ ಕೆಲಸಗಳನ್ನು ಮಾಡದೆ ತಂದೆಗೆ ಏನೋ ಒಂದು ಕಾರಣ ಹೇಳಿ ಸೀತಾಳ ಮನೆಗೆ ಹೋಗ್ತೀನಿ ಎಂದು ಹೇಳಿ ಬಂದಿದ್ದಳು. ಮಗಳ ಅವಸರ ನೋಡಿ ಮುಗುಳ್ನಕ್ಕರು ಕುಮಾರ್. ಆ ನಗುವಿನಲ್ಲಿ ಏನೋ ಒಂದು ಅರ್ಥವಿತ್ತು. ಅದು ಸದ್ಯದಲ್ಲೇ ಪೂಜಾಗೆ ಗೊತ್ತಾಗುವುದರಲ್ಲಿ ಇತ್ತು. ಅವಸರವಾಗಿ ಬಂದ ಪೂಜಾ ಬಿಂದುನ ಹುಡುಕಿ ಅತ್ತಿಗೆ ನಿಮ್ಮ ಜೊತೆ ಮಾತನಾಡಬೇಕಿತ್ತು ಎಂದು ರೂಮ್ಗೆ ಕರೆದುಕೊಂಡು ಬಂದಳು. ಏನು ವಿಷಯ ಪೂಜಾ ಎಂದು ಕೇಳಿದವರನ್ನು ಕಂಡು ನೇರವಾಗಿ ವಿಷಯಕ್ಕೆ ಬಂದವಳು, ಅತ್ತಿಗೆ ಒಂದು ಮಾತು ಮಾತಾಡೋದಕ್ಕಿಂತ ಮುಂಚೆ 10 ಸಲ ಯೋಚನೆ ಮಾಡಬೇಕು ಎಂದು ಹೇಳಿದಳು. ಈಗ ಏನಾಯಿತು ಅರ್ಥವಾಗದೆ ಕೇಳಿದರು ಬಿಂದು. ಏನಾಯ್ತಾ? ಸೀತಾ ಜೊತೆ ಯಾವ ರೀತಿ ಮಾತನಾಡಿದ್ರಿ ನೀವು ಎಂದು ಕೇಳಿ, ಅವಳ ಬಗ್ಗೆ ಏನು ಗೊತ್ತು ಅತ್ತಿಗೆ ನಿಮಗೆ? ಪಾಪದ ಹುಡುಗಿ ಅದು ಎಂದಳು. ಪೂಜಾ, ನಿನಗೆ ನಾನು ಮಾತನಾಡಿದ್ದು ಕೇಳಿಸ್ತಾ? ಏನು ವಿಷಯ ಅಂತ ಗೊತ್ತಾ? ನಾನು ಬುದ್ಧಿ ಮಾತು ಹೇಳಿದ್ದು ಎಂದು ಹೇಳುತ್ತಿದ್ದವರ ಮಾತನ್ನು ಅರ್ಧಕ್ಕೆ ತಡೆದು, ಗೊತ್ತು ಅತ್ತಿಗೆ, ಅವರ ಬಗ್ಗೆ ನಿಮಗೆ ಗೊತ್ತಾ? ಕೇಳ್ತೀನಿ ಕೇಳಿ ಎಂದು ರಾಘವನ ಪ್ರೀತಿ, ಸೀತಾಳ ನಿರಾಕರಣೆ, ಅವಳು ತಂದೆಗೆ ಕೊಟ್ಟ ಮಾತನ್ನು ಪಾಲಿಸುವ ರೀತಿ, ಮನದಲ್ಲಿ ಪ್ರೀತಿ ಇಟ್ಟುಕೊಂಡು ಒದ್ದಾಡುತ್ತಿರುವುದು, ರಾಘು ಅವಳ ಮಾತಿಗೆ ಬೆಲೆ ಕೊಟ್ಟು ಅವನ ಪ್ರೀತಿ ಸುಳ್ಳಲ್ಲ ಎಂದು ಸಾಬೀತು ಮಾಡಿದ್ದು, ಇಷ್ಟು ವರ್ಷಗಳ ಕಾಲ ಅವರು ಅನುಭವಿಸಿದ ತೊಳಲಾಟ, ಈಗ ಅವರ ಭೇಟಿ ಎಲ್ಲವನ್ನು ಬಿಡಿಸಿ ಹೇಳಿದಳು. ಅವಳ ಮಾತು ಕೇಳಿ ತಮ್ಮ ಮಾತಿಗೆ ಪಶ್ಚಾತ್ತಾಪ ಪಟ್ಟುಕೊಂಡರು ಬಿಂದು. ಇಷ್ಟೆಲ್ಲ ನಡೆದಿದೆಯಾ ನಿಜವಾಗಲೂ? ಅವರ ಕತೆ ಕೇಳ್ತಾ ಇದ್ದರೆ ಆಶ್ಚರ್ಯ ಆಗುತ್ತೆ. ರಾಘು ತುಂಬ ಒಳ್ಳೆಯ ಹುಡುಗ, ಎಲ್ಲರಿಗೂ ತುಂಬ ಇಷ್ಟ ಆಗ್ತಾನೆ. ಅಂಥವನ ಮೇಲೆ ಸೀತಾಗೂ ಪ್ರೀತಿಯಾಗಿದ್ದು ತಪ್ಪಲ್ಲ ಬಿಡು. ಇಷ್ಟು ವರ್ಷ ಪ್ರೀತಿ ಇದ್ದರೂ ಇಲ್ಲದಂತೆ ಇರೋದು. ಓ ಮೈ ಗಾಡ್, ಅವನನ್ನು ನೋಡಿ ಖುಷಿಯಾಗಿದೆ ಅವಳಿಗೆ. ಅನ್ಯಾಯವಾಗಿ ಅವಳಿಗೆ ನೋವು ಕೊಟ್ಟು ಬಿಟ್ಟೆ. ಮೊದಲು ಅವಳ ಹತ್ತಿರ ಸಾರಿ ಕೇಳ್ತೀನಿ ಎಂದು ಪಶ್ಚಾತ್ತಾಪದಿಂದ ಹೇಳಿದರು. ರಾಘು ಮತ್ತು ಸೀತಾಳ ಪ್ರೀತಿಯ ಬಗ್ಗೆ ಕೇಳಿ ನಿಜಕ್ಕೂ ಅಚ್ಚರಿಯಾಗಿತ್ತು ಅವರಿಗೆ. ಸರಿ ಅತ್ತಿಗೆ, ನಾಳೆ ಮಾತನಾಡಿ. ನಾನು ಏನಾದರೂ ತಪ್ಪಾಗಿ ಮಾತನಾಡಿದ್ದರೆ ಕ್ಷಮಿಸಿ ಎಂದು ಹೇಳಿದ ಪೂಜಾ ಭುಜಕ್ಕೆ ಏಟು ಕೊಟ್ಟವರು ಹೋಗು ಸುಮ್ಮನೆ ಎಂದರು. ನಗುತ್ತಾ ಮನೆಗೆ ಹೋದಳು ಪೂಜಾ. ಇತ್ತ ಇಂದು ಸಹ ರಾಘವ ಜೊತೆ ಮಾತನಾಡಬಹುದು ಎಂದು ಕಾಯುತ್ತಾ ಕುಳಿತಿದ್ದಳು ಸೀತಾ. ಇಂದು ಅವನ ಜೊತೆ ಎಲ್ಲ ವಿಷಯವನ್ನು ಹಂಚಿಕೊಳ್ಳಬೇಕು, ಬಿಂದು ಮಾತಿನಿಂದ ಮನಸ್ಸಿಗಾದ ನೋವನ್ನು ಕಡಿಮೆ ಮಾಡಿಕೊಳ್ಳಬೇಕು ಎಂದು ಕಾಯುತ್ತಿದ್ದಳು ಹುಡುಗಿ. 1.5 ಗಂಟೆ ಆದರೂ ಅವನು ಬರದೇ ಇದ್ದಾಗ ಬೇಸರವಾಯಿತು ಅವಳಿಗೆ. ಅದೇ ಸಮಯಕ್ಕೆ ರಿಂಗಣಿಸಿದ ಅವಳ ಮೊಬೈಲ್. ಗೊತ್ತಿಲ್ಲದ ನಂಬರ್ನಿಂದ ಬಂದ ಕರೆ ಟ್ರೂ ಕಾಲರ್ನಲ್ಲಿ ಪರಿಚಿತ ಹೆಸರನ್ನು ತೋರಿಸಿದಾಗ ಅವಳ ತುಟಿ ಅರಳಿದವು. ಆ ಹೆಸರೇ ರಾಘವ್. ತಕ್ಷಣ ಕರೆ ಸ್ವೀಕರಿಸಿದಳು. ಒಂದು ನಿಮಿಷದ ನಂತರ ಆ ಕಡೆಯಿಂದ ಕರೆ ಕಟ್ ಮಾಡಿದರು. ಮತ್ತೆ ಕಾಲ್ ಬಂತು. ರಿಸೀವ್ ಮಾಡಿದ ತಕ್ಷಣ ಕಟ್ಟಾಯಿತು. 3 ಬಾರಿ ಹೀಗೆ ಆಗಲು ತಾನೇ ಕರೆ ಮಾಡಿದಳು ಸೀತಾ. ಹಲೋ, ಯಾರು? ಅತ್ತಲಿಂದ ಕೇಳಿದನು. ಅವಳೇ ಕಾಲ್ ಮಾಡಿದ್ದು ಅವನಿಗೆ ಖುಷಿ ನೀಡಿತು ಎನ್ನುವುದರಲ್ಲಿ ಸಂಶಯವೇ ಇಲ್ಲ. ಯಾರು ಅಂತ ನಿಮಗೆ ಗೊತ್ತು, ನಾನೇನು ಹೇಳಲ್ಲ. ನಿಮ್ಮ ಜೊತೆ ತುಂಬ ಮಾತನಾಡಬೇಕು, ಈಗಲೇ ಇಲ್ಲಿಗೆ ಬನ್ನಿ, ಬರ್ತೀರಾ ಅಷ್ಟೇ ಎಂದವಳು ತಕ್ಷಣ ಕರೆ ತುಂಡರಿಸಬೇಕು ಎನ್ನುವಷ್ಟರಲ್ಲಿ ಆ ಕಡೆಯಿಂದ ಪರವಾಗಿಲ್ವೇ, ನನ್ನ ಹುಡುಗಿ ನನ್ನನ್ನು ತುಂಬ ಮಿಸ್ ಮಾಡಿಕೊಂಡ ಹಾಗಿದೆ ಎಂದು ರಾಘವ ಹೇಳಿದ್ದು ಕೇಳಿಸಿತು. ಅದನ್ನು ಕೇಳಿ ಮುಗುಳ್ನಗುತ್ತಾ ಕರೆ ತುಂಡರಿಸಿದಳು. ಕ್ಷಣ ಮಾತ್ರದಲ್ಲಿ ಯಾರಿಗೂ ಗೊತ್ತಾಗದಂತೆ ಆ ಮನೆಯಿಂದ ಹೊರಗೆ ಬಂದಿದ್ದನು ರಾಘವ್. ಈ ದಿನ ಬಾನಂಗಳದಲ್ಲಿದ್ದ ಶಶಿ ಅವರ ಜೀವನದ ಮುಖ್ಯ ಘಟನೆಗೆ ಸಾಕ್ಷಿಯಾಗಲಿದ್ದನು. ಮನೆಯಿಂದ ಹೊರಬಂದ ರಾಘವ್ ಯಾರಿಗೂ ಗೊತ್ತಾಗದಂತೆ ಹಿಂದುಗಡೆ ಬಾಗಿಲಿನಿಂದ ಆಚೆ ಬಂದನು.
ಅವನು ಹೋಗಿದ್ದು ಗೊತ್ತಾದಾಗ ಕಣ್ಣು ಬಿಡದೆ ಮುಗುಳ್ನಕ್ಕ ಧರ್ಮ. ಸೊಂಪಾದ ನಿದ್ರೆಯಲ್ಲಿದ್ದ ಪ್ರಜ್ವಲನ್ನು ನೋಡಿ ಕುಂಭಕರ್ಣನ ಕೊನೆ ತುಂಡು ಎಂದುಕೊಳ್ಳುತ್ತಾ ಮೊಗಲು ಬದಲಿಸಿದನು. ಕಿಟಕಿಯನ್ನು ಏರಿ ಕೆಳಗೆ ಇದ್ದ ಟೇಬಲ್ ಮೇಲೆ ನಿಂತ ರಾಘವ್ ಅವನ ದಾರಿ ಕಾಯುತ್ತಾ ಕುಳಿತಲ್ಲಿ ಕಣ್ಣು ಮುಚ್ಚಿದ ಸೀತಾಳನ್ನು ನೋಡಿ ನಸುನಗುತ್ತಾ ಸದ್ದಾಗದಂತೆ ಕೆಳಗಿಳಿದು ಬಂದನು. ಹಣೆಗೆ ಕೈ ಇಟ್ಟುಕೊಂಡು ಸ್ವಲ್ಪ ಓರೆಯಾಗಿ ಕುಳಿತು ಕಣ್ಣು ಮುಚ್ಚಿದ್ದ ತನ್ನ ಹುಡುಗಿಯನ್ನು ನೋಡಿ ಅವನ ತುಟಿ ಅರಳಿದವು. ಎಷ್ಟು ಮುದ್ದು ನನ್ನ ಹುಡುಗಿ ಎನ್ನುತ್ತಾ ಅವಳಿಗೆ ದೃಷ್ಟಿ ತೆಗೆದು ಹಣೆಯ ಮೇಲೆ ಹರಡಿದ್ದ ಮುಂಗುರುಳನ್ನು ಕಿವಿಯ ಹಿಂದೆ ಸರಿಸಿದನು. ಅವನ ಸ್ಪರ್ಶ ಅರಿವಾಗಿ ಅರೆ ನಿದ್ದೆಯಲ್ಲೂ ಮುಗುಳ್ನಕ್ಕಳು ಸೀತಾ. ಏನು ಮೇಡಮ್, ಮಾತನಾಡಬೇಕು ಅಂತ ಕರೆದು ನಿದ್ದೆ ಮಾಡ್ತಾ ಇದ್ದೀರಾ? ಮೆಲ್ಲಗೆ ಕಿಚಾಯಿಸುವ ಧ್ವನಿಯಲ್ಲಿ ನುಡಿದನು. ಅವನ ಮಾತಿಗೆ ಕಣ್ಣು ಬಿಟ್ಟು ನೋಡಿ ಅವನ ಹತ್ತಿರ ಸರಿದು ಕೂತವಳು ಅವನೆದೆಗೆ ಒರಗಿ ಕಣ್ಣು ಮುಚ್ಚಿದ್ದಳು. ಅವಳ ನಡೆಗೆ ಹುಡುಗ ಕಕ್ಕಾಬಿಕ್ಕಿಯಾದನು. ಫೋನ್ ಮಾಡಿ ಕರೆದವಳು ತನ್ನ ಪ್ರೀತಿಗೆ ಒಪ್ಪಿಗೆ ನೀಡಬಹುದು, ಅವಳ ಮನದಲ್ಲಿರುವ ಪ್ರೀತಿಯನ್ನು ಹೇಳಬಹುದು ಎಂದು ನಿರೀಕ್ಷಿಸಿದ್ದವನಿಗೆ ಈ ನಡೆ ಆಶ್ಚರ್ಯ ಹುಟ್ಟಿಸಿತ್ತು. ಜೊತೆಗೆ ಸಿಕ್ಕಾಬಟ್ಟೆ ಖುಷಿಯಾಗಿತ್ತು. ಪ್ರತಿಯೊಬ್ಬ ಹುಡುಗನು ತಾನು ಇಷ್ಟಪಟ್ಟ ಹುಡುಗಿ ತನ್ನೆದೆಗೆ ಒರಗಿ ಕೂತು ಸಾಕೆನ್ನುವಷ್ಟು ಮಾತನಾಡಬೇಕು ಅಂತ ಆಸೆ ಪಡ್ತಾನೆ. ನನಗೂ ಆ ಆಸೆ ಇದೆ. ಜೊತೆಗೆ ನೀನು ನನ್ನೆದೆಯ ಮೇಲೆ ತಲೆ ಇಟ್ಟಾಗ ನಿನ್ನಲ್ಲಿ ಸುರಕ್ಷತೆಯ ಭಾವ ಆವರಿಸಬೇಕು. ತಾಯಿಯ ಮಡಿಲಲ್ಲಿ ಸಿಗುವ ಮಮತೆ, ತಂದೆಯ ತೋಳಲ್ಲಿ ಸಿಗುವ ಅಕ್ಕರೆ ಎಲ್ಲವೂ ಸಿಗಬೇಕು. ನನ್ನ ಹೃದಯದಲ್ಲಿರುವ ನಿನಗೆ ತಂದೆ ತಾಯಿಯ ಪ್ರೀತಿಯನ್ನು ಕೊಡೋಕೆ ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ ಸೀತಾ ಎಂದು ಮನದಲ್ಲಿ ನುಡಿದು ಹಸ್ತೆಯಿಂದ ಅವಳ ತಲೆ ನೇವರಿಸಿದ್ದನು. ಅವನು ತಲೆ ನೇವರಿಸಿದ್ದಾಗಲೇ ಅವಳ ಮುಖದಲ್ಲಿ ಚಂದದ ಮುಗುಳುನಗೆ ಜಾಗ ಪಡೆಯುತ್ತದೆ. ಯಾವ ದೇವರು ಕೊಟ್ಟ ವರನೋ ಗೊತ್ತಿಲ್ಲ, ಆದರೆ ನನ್ನ ಜೀವನದಲ್ಲಿ ನಿಮ್ಮನ್ನು ಮಾತ್ರ ಕಳೆದುಕೊಳ್ಳಲು ನಾನು ಇಷ್ಟು ದಿನ ತಪ್ಪು ಮಾಡಿಬಿಟ್ಟೆ. ಇನ್ಮುಂದೆ ಆ ತಪ್ಪು ಮಾಡಲ್ಲ. ಅವನ ಹೃದಯ ಬಡಿತ ಆಲಿಸುತ್ತಾ ಮನದಲ್ಲಿ ನುಡಿದವಳು ನಿಮಗೆ ಏನೋ ಹೇಳಬೇಕಿತ್ತು ಎಂದು ಪೀಠಿಕೆ ಹಾಕಿದಳು. ಏನೋ ಅಂದರೆ ಏನು ವಿಷಯ ಗೊತ್ತಾದರೆ ಕೇಳ್ತೀನಿ, ಇಲ್ಲ ಅಂದರೆ? ಎದೆಗೊರಗಿ ಕುಳಿತವಳ ತಲೆ ನೇವರಿಸುತ್ತಾ ನುಡಿದನು. ಇಲ್ಲ ಅಂದರೆ ಕೇಳಲ್ವಾ? ತಟ್ಟನೆ ಕೇಳಿದಳು. ಇಲ್ಲಪ್ಪ, ನನಗೆ ತುಂಬ ಕೆಲಸ ಇದೆ. ನನ್ನ ಹುಡುಗಿ ಜೊತೆ ಮಾತಾಡಿ ಅವಳು ನನ್ನ ಪ್ರೀತಿನ ಒಪ್ಪೋ ಹಾಗೆ ಮಾಡಬೇಕು. ನಿನ್ನ ಜೊತೆ ಮಾತಾಡ್ತಾ ಕೂತರೆ ಟೈಮ್ ವೇಸ್ಟ್ ಆಗುತ್ತೆ. ನನ್ನ ಹುಡುಗಿ ಸ್ವಲ್ಪ ಹಠಮಾರಿ. ನಗುವನ್ನು ತಡೆ ಹಿಡಿದು ನುಡಿದನು. ಅವನಿಂದ ದೂರ ಸರಿದು ತಲೆ ಎತ್ತಿ ನೋಡಿದವಳು, ಯಾರು? ನಾನು ಹಠಮಾರಿ? ನಾನು ಯಾವಾಗ ಹಠ ಮಾಡಿದೆ? ತನ್ನ ಪುಟ್ಟ ಕಂಗಳನ್ನು ಅಗಲಿಸಿ ಕೇಳಿದಳು. ಸೀತಾ ಹಠಮಾರಿ ಅಂತ ಹೇಳಿದ್ನ ನಾನು? ನನ್ನ ಹುಡುಗಿ ಹಠಮಾರಿ ಅಂದೆ. ಅವಳ ಕೈ ಹಿಡಿದು ನುಡಿದನು. ಕೈ ಬಿಡಿಸಿಕೊಂಡವಳು, ನಾನೇ ತಾನೇ ನಿಮ್ಮ ಹುಡುಗಿ ಎಂದು ತಟ್ಟನೆ ನುಡಿದಳು. ಅವನ ತುಂಟ ನಗು ನೋಡಿ ತಾನು ಹೇಳಿದ್ದನ್ನು ನೆನೆದು ನಾಲಿಗೆ ಕಚ್ಚಿಕೊಂಡಳು. ಹಬ್ಬ, ಈಗಲಾದರೂ ನನ್ನ ಹುಡುಗಿ ಅಂತ ಒಪ್ಕೊಂಡೆ ನೋಡು. ಎದೆಯ ಮೇಲೆ ಕೈ ಇಟ್ಟುಕೊಂಡು ನುಡಿದನು. ಹ್ಞೂ ಎಂದು ಮೆಲ್ಲಗೆ ನುಡಿದವಳು ಏನನ್ನೋ ನೆನಪಿಸಿಕೊಂಡು ನಿಮ್ಮ ಜೊತೆ ಮಾತನಾಡಬೇಕಿತ್ತು ಎಂದಳು.
ಅದಕ್ಕೆ ಅಲ್ವಾ ಮಧ್ಯರಾತ್ರಿ ಕಾಲ್ ಮಾಡಿ ಕರೆಸಿದ್ದು? ಏನು ಹೇಳಮ್ಮ ನಸುನಗುತ್ತಾ ಕೇಳಿದನು. ತೊಂದರೆ ಆಯಿತಾ? ನಿದ್ದೆ ಬರ್ತಿತ್ತಾ? ನಾನು ಬರೀ ನಿಮಗೆ ತೊಂದರೆ ಕೊಡ್ತೀನಿ ನೋಡಿ, I am sorry ನೀವು ಎಂದು ಹೇಳುತ್ತಿದ್ದವಳ ಕೈ ಹಿಡಿದನು. ಸುಮ್ಮನಾಗಿ ಅವನ ಮುಖ ನೋಡಿದಳು ಸೀತಾ. ತೊಂದರೆ ಏನೂ ಇಲ್ಲ ಸೀತಾ, ನೀನು ಹೇಳು. ನಾನು ತಮಾಷೆ ಮಾಡಿದ್ದು. ನಿನ್ನ ಪ್ರೀತಿಗಾಗಿ ಏನು ಬೇಕಾದರೂ ಮಾಡ್ತೀನಿ ಕಣೆ, ನೀನು ಖುಷಿಯಾಗಿರಬೇಕು. ಈಗ ಹೇಳು, ಏನು ವಿಷಯ ಎಂದು ಕೇಳಿದನು. ನನ್ನ ತುಂಬ ಪ್ರೀತಿಸ್ತೀರಾ ಅಲ್ವಾ ನೀವು? ನಾನು ನಿಮ್ಮ ಪ್ರೀತಿ ಒಪ್ಪಿಕೊಳ್ಳದೆ ಏನೇನೋ ಪರೀಕ್ಷೆ ಅಂತ ಹೇಳಿ ನಿಮಗೆ ತುಂಬ ನೋವು ಕೊಟ್ಟು ಬಿಟ್ಟೆ ಅಲ್ವಾ? 3-4 ವರ್ಷ ನನ್ನ ನೋಡದೇ ಇದ್ದರೂ ಎಲ್ಲಾನು ಮರೆತು ಬಿಡುತ್ತೀರಾ ಅಂತ ಭಾವಿಸಿದೆ. ಆದರೆ ನೀವು ಪದೇ ಪದೇ ನಿಮ್ಮ ಪ್ರೀತಿನ ಸಾಬೀತು ಮಾಡಿದ್ರಿ. ನಾನು ಈಗ ಏನಾಗಿದ್ದೇನೋ ಅದಕ್ಕೆ ಕಾರಣ ನೀವೇ. ನೀವಿಲ್ಲ ಅಂದಿದ್ರೆ ನನ್ನಲ್ಲಿರೋ ಭಯ ಮುಜುಗರ ಹೋಗ್ತಾ ಇರಲಿಲ್ಲ. 4 ಜನರ ಎದುರು ನಿಂತು ಪ್ರೆಸೆಂಟೇಷನ್ ಕೊಡುವ ಧೈರ್ಯ ಅಂತೂ ಮೊದಲು ಬರ್ತಾ ಇರಲಿಲ್ಲ. ನೀವು ನನ್ನ ಮರೀಲಿ ಅಂತ ಅಂದ್ಕೊಂಡವಳಿಗೆ ನಿಮ್ಮನ್ನು ಮರೆಯೋಕೆ ಆಗಲಿಲ್ಲ. ದಿನಕ್ಕೆ ಎಷ್ಟು ಬಾರಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ನೋ ಲೆಕ್ಕನೇ ಇಲ್ಲ. ಅಂಥದರಲ್ಲಿ ನೀವು ನನ್ನ ಮರೀತೀರ ಅಂದ್ಕೊಂಡಿದ್ದು ನನ್ನ ದಡ್ಡತನ ಎಂದವಳು ಅವನ ಕಡೆ ನೋಡಿದಳು. ಎದೆ ಮೇಲೆ ಕೈ ಕಟ್ಟಿಕೊಂಡು ಗಂಭೀರವಾಗಿ ಕುಳಿತು ಅವಳ ಮಾತನ್ನು ಕೇಳುತ್ತಿದ್ದನು. ಅವಳೇ ಮುಂದುವರೆದು, ನಾನು ನಿಮ್ಮ ಪ್ರೀತಿನ ಒಪ್ಪದೇ ಇರೋಕೆ ತುಂಬ ಕಾರಣಗಳು ಇದ್ದಾವೆ ಎಂದು ಸಂಜೆ ಪೂಜಾ ಅವನಿಗೆ ಹೇಳಿದ ವಿಷಯವನ್ನೇ ಮತ್ತೆ ಹೇಳಿದಳು. ಅಂದು ನೀವು ಬೆಂಗಳೂರಿನಲ್ಲಿ ಸಿಕ್ಕಾಗ ತುಂಬ ಖುಷಿಯಾಗಿತ್ತು. ಆದರೆ ಅದಕ್ಕೂ ಮುಂಚೆನೇ ಅಪ್ಪ ಮದುವೆ ಪ್ರಸ್ತಾಪ ತಂದಿದ್ದರು. ನಾನು ಅವರ ಮಾತಿಗೆ ಒಪ್ಪಿದೆ. ಮತ್ತೆ ನಮ್ಮ ಭೇಟಿ ಆಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ದಾಗ ಮತ್ತೆ ಎದುರಿಗೆ ಬಂದ್ರಿ ನೀವು. ಇದು ನಿಮ್ಮ ಪ್ರೀತಿಯ ಆಳವನ್ನು ತೋರಿಸುತ್ತಿತ್ತು. ಮತ್ತೆ ನಿಮ್ಮನ್ನು ನೋಡಿದಾಗ ತುಂಬ ಖುಷಿಯಾಯಿತು. ನಿಮ್ಮ ಪ್ರೀತಿಯ ಪರಿಗೆ ಸೋತು ಹೋದೆ ನಾನು. ಇನ್ನು ಯಾವತ್ತೂ ನಿಮ್ಮಿಂದ ದೂರ ಹೋಗಬಾರದು ಅಂದ್ಕೊಂಡೆ. ಆದರೆ ಎಂದವಳು ಸಂಜೆ ಬಿಂದು ಹೇಳಿದ್ದನ್ನು ಹೇಳಿದಳು. ಇಲ್ಲಿಯವರೆಗೂ ಪ್ರಶಾಂತವಾಗಿ ಕುಳಿತಿದ್ದ ರಾಘವ್ ಅವಳ ಮಾತು ಕೇಳಿ ವಿಚಲಿತನಾದನು. ಅವನ ಹಣೆಯ ಮೇಲೆ ಚಿಂತೆಯ ಗೆರೆಗಳು ಮೂಡಿದವು. ಬಿಂದು ಹೇಳಿದ್ದರಲ್ಲೂ ತಪ್ಪಿರಲಿಲ್ಲ ಅಲ್ಲವೇ? ಅವಳಿಗೆ ಮದುವೆ ಗೊತ್ತಾಗಿದೆ ಎಂಬುದನ್ನು ಖುಷಿಗೋ ಅಥವಾ ಇನ್ಯಾವುದೋ ಕಾರಣಕ್ಕೋ ಮರೆತಿದ್ದರೂ ಅದೇ ನಿಜವಾಗಿತ್ತಲ್ಲ. ಅದರ ಬಗ್ಗೆ ಯೋಚಿಸಿದವನು ಸೀತಾಳ ಮುಂದಿನ ಮಾತಿಗೆ ಕಾಯುತ್ತಾ ಕುಳಿತನು.
ನನ್ನ ಮರೆತು ಬಿಡಿ, ಇಲ್ಲಿಂದ ಹೋಗಿಬಿಡಿ ಎಂದವಳ ಮಾತು ಕೇಳಿ ದಿಗ್ಗನೆ ಎದ್ದು ನಿಂತನು. ಸೀತಾ, ನೋವಿನಿಂದ ಬಂದಿತ್ತು ಅವನ ಧ್ವನಿ. ಅವನ ಕಡೆ ತಿರುಗಿದವಳು, ಸಂಜೆ ಅತ್ತಿಗೆ ಜೊತೆ ಮಾತನಾಡಿದ ಮೇಲೆ ನಿಮ್ಮನ್ನು ಮರೆತು ಬಿಡಬೇಕು, ನಿಮ್ಮೆದುರಿಗೆ ಹೀಗೆ ಹೇಳಬೇಕು ಅಂತ ತೀರ್ಮಾನ ಮಾಡಿದೆ. ಆದರೆ ಆ ತೀರ್ಮಾನಕ್ಕೆ ಆಯಸ್ಸು ಕಡಿಮೆ ಇತ್ತು. ಎಲ್ಲಿಯವರೆಗೂ ಅಂದರೆ ಇದನ್ನು ನೋಡೋವರೆಗೂ. ಇದನ್ನು ನೋಡಿದ ಮೇಲೆ ಯಾವುದೇ ಕಾರಣಕ್ಕೂ ನಿಮ್ಮನ್ನು ದೂರ ಮಾಡ್ಕೊಳ್ಬಾರ್ದು ಅಂತ ತೀರ್ಮಾನ ಮಾಡಿದ್ದೀನಿ ಎಂದು ತೆಗೆದಿದ್ದ ಬ್ರೇಸ್ಲೆಟನ್ನು ತೋರಿಸಿದಳು. ಅವಳದೇ ಬ್ರೇಸ್ಲೆಟ್ ಅದು. ಸಂಜೆ ರಾಘವ್ ತಂಗಿದ್ದ ರೂಮನ್ನು ಕಸ ಗುಡಿಸುತ್ತಿದ್ದ ಸಂಧ್ಯಾ ಪತಿಯ ಕರೆ ಬತ್ತೆಂದು ಆಗ ತಾನೇ ಮನೆಗೆ ಬಂದಿದ್ದ ಸೀತಾಗೆ ಆ ಕೆಲಸ ವಹಿಸಿದ್ದರು. ಆಗ ಸಿಕ್ಕಿದ್ದೆ ಬ್ರೇಸ್ಲೆಟ್. ಅದನ್ನು ನೋಡಿದ ತಕ್ಷಣ ಕಾಲೇಜ್ ದಿನಗಳು ನೆನಪಾದವು ಅವಳಿಗೆ. ಆ ದಿನ ಕಳೆದು ಹೋಗಿದೆ ಎಂದುಕೊಂಡಿದ್ದ ಬ್ರೇಸ್ಲೆಟ್ ರಾಘವನಿಗೆ ಸಿಕ್ಕಿತು. ನಿನ್ನದೇ ತಾನೆ ಎಂದು ಕೇಳಿದ ಕೊಡಿ ಎಂದಾಗ ಕೊಡದೆ ತನ್ನ ಬಳಿಯೇ ಇಟ್ಟುಕೊಂಡಿದ್ದನು. ಈಗ ಅದನ್ನು ಇಲ್ಲಿ ನೋಡಿ ಹಿಂದಿನ ದಿನಗಳನ್ನು ನೆನೆದಳು ಸೀತಾ. ಅದಾದ ನಂತರ ಸ್ವಲ್ಪ ಹೊತ್ತು ಕುಳಿತು ಯೋಚಿಸಿದವಳು ಆಗಿದ್ದು ಆಗಲಿ ಎಂದು ಒಂದು ನಿರ್ಧಾರಕ್ಕೆ ಬಂದಿದ್ದಳು. ಅದು ಅವನ ಇಷ್ಟದ ವಸ್ತು. ಇಷ್ಟು ವರ್ಷ ಜತನವಾಗಿ ಕಾಪಾಡಿಕೊಂಡು ಬಂದಿದ್ದ. ಅದರಲ್ಲಿ ಸೀತಾಳ ನೆನಪಿದೆ. ಸೀತಾ ನೆನಪಾದಾಗೆಲ್ಲ ಅದರ ಜೊತೆಯೇ ಅವನ ಮಾತುಕತೆ. ಈಗ ಸೀತಾ ಅದನ್ನು ಕೈಯಲ್ಲಿ ಹಿಡಿದುಕೊಂಡು ನಿಂತಿದ್ದನ್ನು ನೋಡಿ ಹಿಂದೆಲೆ ಸವರಿಕೊಂಡು ಕಿರುನಕ್ಕನು ರಾಘವ್. ಅವನ ಹತ್ತಿರ ಬಂದವಳು, ನಿಜ ಹೇಳಬೇಕೆಂದರೆ ನೀವು ನನಗೆ ಹೇಗೆ ಪರಿಚಯ ಆದ್ರಿ ಅನ್ನೋದೇ ನಂಬೋಕೆ ಆಗ್ತಿಲ್ಲ. ನನಗೆ ಹುಡುಗರು ಅಂದರೆ ಮಾರು ದೂರ ಹೋಗೋಳಿಗೆ ಹೇಗೆ ಹತ್ತಿರ ಆದ್ರಿ? ಕಷ್ಟದಲ್ಲಿದ್ದಾಗ ಕಾಪಾಡಿ, ಆಗಲ್ಲ ಅಂತ ಕೂತಾಗ ಧೈರ್ಯ ತುಂಬಿ, ಪ್ರತಿ ಹೆಜ್ಜೆಯಲ್ಲೂ ಜೊತೆಗಿದ್ದು ನಾನು ಎಷ್ಟೇ ನಿರಾಕರಿಸಿದರೂ ನಿಮ್ಮ ಪ್ರೀತಿಯ ಪರಿಯಿಂದ ನನ್ನ ಹೃದಯದಲ್ಲಿ ಜಾಗ ಪಡೆದು ಬಿಟ್ರಿ ನೀವು. ಆದರೆ ಅಪ್ಪ ಮಾತಿಗೆ ಕಟ್ಟು ಬಿದ್ದು ನಿಮ್ಮನ್ನು ತುಂಬ ಕಾಡಿಸಿಬಿಟ್ಟೆ. ಒಂದು ವಾರದ ಆಚೆಗೆ ಆ ಘಟನೆ ನಡೆಯದ ಇದ್ದರೆ ಬಹುಶಃ ಆಗಲೇ ನಾನು ಪ್ರೀತಿಗೆ ಒಪ್ಪಿಗೆ ಕೊಟ್ಟು ಬಿಡ್ತಿದ್ದೆ ಅನಿಸುತ್ತೆ ಎನ್ನುತ್ತಾ ಶ್ರುತಿ ವಿಷಯವನ್ನು ನೆನೆದು ಅವನ ಎದೆಗೊರಗಿ ನಿಂತಳು. ನೀವು ಬಂದು ಪ್ರಪೋಸ್ ಮಾಡುವವರೆಗೂ ಪ್ರೀತಿ ಬಗ್ಗೆ ಯಾವತ್ತೂ ಯೋಚನೆ ಮಾಡಿರಲಿಲ್ಲ ನಾನು. ಆದರೆ ನಿಮ್ಮ ಪ್ರೀತಿಯ ಪರಿ ಅದರ ಬಗ್ಗೆ ಯೋಚನೆ ಮಾಡೋ ಹಾಗೆ ಮಾಡ್ತು. ಯಾರಿಗೂ ಗೊತ್ತಾಗದಂತೆ ಪ್ರೀತಿಸುವ ನಿಮ್ಮ ಪರಿ ನನ್ನಲ್ಲಿ ಧೈರ್ಯ ತುಂಬುತ್ತಿದ್ದ ನಿಮ್ಮ ಮಾತುಗಳು ನನ್ನ ಹೃದಯದಲ್ಲಿ ಅಚ್ಚಾಗಿ ಕುಳಿತು ಬಿಟ್ಟವು. ನನಗೂ ನೀವು ಅಂದರೆ ತುಂಬ ಇಷ್ಟ. ನಿಮ್ಮ ಮಾತು ಇಷ್ಟ, ನಿಮ್ಮ ನಗು ಇಷ್ಟ, ತುಂಬ ಇಷ್ಟ. ವರ್ಷ ಹೇಳದೇ ಇರೋ ಮಾತನ್ನು ಹೇಳಿಬಿಟ್ಟೆ, ನನ್ನನ್ನು ಕ್ಷಮಿಸಿ, ತುಂಬ ಕಾಡಿಸಿಬಿಟ್ಟೆ ಎಂದವಳ ಕಣ್ಣು ತುಂಬಿ ಬಂದಿದ್ದವು. ಹಸ್ತೆಯಿಂದ ಅವಳ ತಲೆ ನೆವರಿಸಿದನು ರಾಘವ್. ಅವಳ ಮಾತಿಗೆ ರಾಘು ಕುಣಿದು ಕುಪ್ಪಳಿಸುವುದೊಂದೇ ಬಾಕಿ. ಕ್ಷಮೆಯೆಲ್ಲ ಯಾಕೋ, ಈಗಲಾದರೂ ಪ್ರೀತಿ ಹೇಳಿದೆ ಅಲ್ವಾ, ಅಷ್ಟೇ ಸಾಕು. ಅವಳ ತಲೆ ನೆವರಿಸುತ್ತಾ ನುಡಿದನು. ತುಂಬ ಕಾಯಿಸಿಬಿಟ್ಟೆ ಅಲ್ವಾ, ಅದಕ್ಕೆ I am sorry, really sorry.
ಈಗ ಹೇಳಿ, ನಿಮ್ಮ ಕುಟುಂಬದಲ್ಲಿ ಒಬ್ಬಳಾಗೋಕೆ ಅವಕಾಶ ಕೊಡುತ್ತೀರಾ ಎಂದವಳು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಕ್ಷಮೆಯೆಲ್ಲ ಬೇಡ, ಜೀವನ ಪೂರ್ತಿ ನನ್ನ ಇದೇ ರೀತಿ ಪ್ರೀತಿ ಮಾಡ್ತಾ ಇರು. ನನ್ನ ಕುಟುಂಬದವರು ನಿನಗಾಗಿ ಕಾಯ್ತಾ ಇದ್ದಾರೆ ಕಣೋ ಎಂದವನು ಅವಳನ್ನು ತಬ್ಬಿಕೊಂಡು, ಈ ಹೃದಯ ಬಡಿತಾನ ಜೀವನ ಪೂರ್ತಿ ಹೀಗೆ ಕೇಳಬೇಕು ಅಂತ ಆಸೆ ಈಡೇರಿಸ್ತೀಯ ತಾನೆ? ನನ್ನ ಬಿಟ್ಟು ದೂರ ಹೋಗಲ್ಲ ತಾನೆ? ಇಷ್ಟು ದಿನ ಮಾಡಿದ ತಪ್ಪನ್ನು ಇನ್ಮೇಲೆ ಮಾಡಲ್ಲ. ಆಗಿದ್ದು ಆಗಲಿ, ಅಪ್ಪ ಜೊತೆ ಮಾತಾಡ್ತೀನಿ, ಮದುವೆ ಇಷ್ಟವಿಲ್ಲ ಅಂತ ಹೇಳ್ತೀನಿ. ಮಾತು ತಪ್ಪಿದ್ದರೂ ಪರವಾಗಿಲ್ಲ, ನಿಮ್ಮನ್ನು ಕಳ್ಕೊಳ್ಳೋಕೆ ನನಗಿಷ್ಟ ಇಲ್ಲ ಎಂದವಳು ಹಿಡಿತ ಬಿಗಿಗೊಳಿಸಿ ಅವನೆದೆಯಲ್ಲಿ ಮುಖ ಹುದುಗಿಸಿ ನಿಂತಳು. ಬೇಡ ಕಣೋ, ಅಪ್ಪ ಎದುರು ನೀನೇನು ಮಾತನಾಡಬೇಡ. ನೀನು ಅವರಿಗೆ ಕೊಟ್ಟ ಮಾತು ತಪ್ಪಲ್ಲ, ನನ್ನ ಪ್ರೀತಿ ಸೋಲಲ್ಲ, ಅದನ್ನೆಲ್ಲ ನಾನು ನೋಡ್ಕೊಳ್ತೀನಿ, you don't worry ಎಂದವನು ಅವಳ ಹಿಂದಲೇ ಸವರಿದನು. ಈಗಾಗಲೇ ಅವನೊಂದು ಯೋಜನೆ ತಯಾರಿಸಿದನಲ್ಲ, ಅದರ ಬಗ್ಗೆ ಯೋಚಿಸಿ ಈ ರೀತಿ ಹೇಳಿದನು. ಸರಿ, ಆದರೆ ಯಾವತ್ತೂ ನನ್ನಿಂದ ದೂರ ಹೋಗಬೇಡಿ, ನನಗೆ ಇರೋಕ್ಕಾಗಲ್ಲ. ಇನ್ಮೇಲೆ ನೀವು ದೂರ ಹೋದರೆ ನಾನು ಬದುಕಿರಲ್ಲ ಎಂದು ಕಣ್ಣು ತುಂಬಿಕೊಂಡು ನುಡಿದಳು. ಇಷ್ಟು ವರ್ಷ ದೂರವಿದ್ದು ಅನುಭವಿಸಿದ ಪಾಡು ಅವಳಿಗೆ ಗೊತ್ತಿಲ್ಲವೇ? ಹಾಗೆಲ್ಲ ಮಾತನಾಡಬೇಡ ಸೀತಾ, ಯಾವಾಗಲೂ ನಿನ್ನ ಜೊತೆಯೇ ಇರ್ತೀನಿ. Love you Sita. ಅವಳ ಬಾಯಿಂದ ಬಂದ ಮಾತನ್ನು ಸಹಿಸಿಕೊಳ್ಳಲು ಆಗಲಿಲ್ಲ ಅವನಿಗೆ. ದೂರ ಹೋಗಬೇಡಿ, ಹೋಗೋಕ್ಕೂ ನಾನು ಬಿಡಲ್ಲ. Love you too. ನೀವು ಅಂದರೆ ನನಗೆ ತುಂಬ ಇಷ್ಟ ಎಂದವಳು ಇನ್ನೆಂದು ಬಿಡಲಾರೆ ಎಂಬಂತೆ ಅವನನ್ನು ತಬ್ಬಿಕೊಂಡಳು. ಮನಸ್ಸಲ್ಲಿ ಇಷ್ಟು ಪ್ರೀತಿ ಇಟ್ಕೊಂಡು ಎಷ್ಟು ಕಾಡಿಸಿಬಿಟ್ಟಲೆ ಹುಡುಗಿ. I love you Sita, I love you so much ಎನ್ನುತ್ತಾ ಬಿಗಿದಪ್ಪಿ ನಿಂತನು. ವರ್ಷಗಳಿಂದ ಹೇಳದೇ ಇರುವ ಪ್ರೀತಿಯನ್ನು ಹೇಳಿ ಹಗುರಾಗಿದ್ದವು ಹೃದಯಗಳು. ಇಬ್ಬರಿಗೂ ದೂರ ಸರಿಯುವ ಯೋಚನೆ ಬಂದಿರಲಿಲ್ಲ. ಮಾತನಾಡಿ ಈ ಸಮಯವನ್ನು ಕಳೆಯಲು ಇಷ್ಟವಿರಲಿಲ್ಲ. ಎಷ್ಟೋ ಮಾತುಗಳು ಹಿತವಾಗಿ ಅಪ್ಪುಗೆಯಲ್ಲಿ ವಿನಿಮಯವಾಗುತ್ತಿದ್ದವು. ಖುಷಿಗೆ ಇಬ್ಬರ ಕಣ್ಣು ತುಂಬಿ ಬಂದಿದ್ದವು. ಮುದ್ದಾದ ಜೋಡಿಯನ್ನು ನೋಡುತ್ತಾ ಬಾನಂಗಳದಲ್ಲಿ ಚಂದಿರನು ನಸುನಕ್ಕನು. ಎಷ್ಟೋ ಸಮಯದ ನಂತರ ಎಚ್ಚೆತ್ತವನು ಅವಳ ಕಣ್ಣಂಚಲ್ಲಿ ಜಿನುಗಿದ ಕಣ್ಣೀರನ್ನು ತೊಡೆದು, ಅಳಬಾರದು ಕಣೋ, ಯಾವಾಗಲೂ ಖುಷಿಯಾಗಿ ಇರಬೇಕು, ತಿಳಿಯಿತಾ ಎಂದು ಬೊಗಸೆಯಲ್ಲಿ ಅವಳ ಮುಖ ಹಿಡಿದು ಕೇಳಿದನು. ಅವನ ಮಾತಿಗೆ ತಲೆಯಾಡಿಸಿದಳು. ಪ್ರೀತಿಯನ್ನು ಹೇಳಿದ್ದು ಇಷ್ಟು ಹೊತ್ತು ಅವನನ್ನು ತಬ್ಬಿಕೊಂಡಿದ್ದು ನೆನಪಾಗಿ ಲಜ್ಜೆ ಆವರಿಸಿತು ಹುಡುಗಿಗೆ. ದೂರ ಸರಿದು ನಿಂತವಳು, ಹೌದು, ನನ್ನ ಫೋನ್ ನಂಬರ್ ಹೇಗೆ ಸಿಕ್ತು ನಿಮಗೆ ಎಂದು ಎತ್ತಲು ನೋಡುತ್ತಾ ಕೇಳಿದಳು. ಈಗ ಈ ಪ್ರಶ್ನೆ ಬೇಕಿತ್ತಾ ಎಂದವನು, ನಮ್ಮ ಪ್ರೀತಿಗೆ ಸಪೋರ್ಟ್ ಮಾಡುವವರು ಕೊಟ್ಟರು ಎಂದನು. ಪೂಜಾ ತಾನೇ ತಟ್ಟನೆ ಕೇಳಿದಳು. ಹೌದೆಂದು ತಲೆ ಆಡಿಸಿದನು ರಾಘವ್. ಇವತ್ತು ನನ್ನ ಪ್ರೀತಿನ ಒಪ್ಪಿದ್ದಕ್ಕೆ, ನಿನ್ನ ಪ್ರೀತಿನ ಹೇಳಿದ್ದಕ್ಕೆ ಒಂದು ಸರ್ಪ್ರೈಸ್ ಇದೆ, ಬಾ ಇಲ್ಲಿ ಎಂದು ಕೈ ಹಿಡಿದು ಕರೆದವನು ಮನೆಗೆ ಕರೆ ಮಾಡತೊಡಗಿದನು. ಅಯ್ಯೋ, ಟೈಮ್ ನೋಡಿ, ಮಧ್ಯರಾತ್ರಿ 12 ಗಂಟೆ, ಈಗ ಕಾಲ್ ಮಾಡಿದ್ರೇನು ಅನ್ಕೊಂತಾರೆ, ನಾಳೆ ಬೆಳಗ್ಗೆ ಮಾಡೋಣ ಎಂದಳು. ನಮ್ಮ ಮಾವ ಮೊದಲೇ ಹಳೆ ಫಿಲಮ್ನಲ್ಲಿರೋ ವಿಲನ್ ತರಹ ಇದ್ದಾರೆ. ಬೆಳಗ್ಗೆ ನಾನು ನಿನ್ನ ಭೇಟಿ ಮಾಡೋದು, ಮಾತನಾಡೋದು, ಅದನ್ನು ಅವರು ನೋಡೋದು ಅಷ್ಟೇ ಕತೆ. ಮೂರನೇ ಮಹಾಯುದ್ಧ ಫಿಕ್ಸ್ ಎನ್ನುತ್ತಾ ನಕ್ಕನು. ಏನು ಅಪ್ಪ ವಿಲನ್ ಥರ ಇದ್ದಾರಾ? ತನ್ನ ಪುಟ್ಟ ಕಂಗಳನ್ನು ಅಗಲಿಸಿ ಕೇಳಿ ಮುಖ ತಿರುಗಿದಳು.
ತಮಾಷೆ ಮಾಡಿದೆ ಕಣೆ, ನಮ್ಮ ಮಾವ ತುಂಬ ಒಳ್ಳೆಯವರು ಎನ್ನುತ್ತಾ ಅವಳ ಕೆನ್ನೆ ಹಿಂಡಿದನು. ನಮ್ಮನೆಯಲ್ಲಿ ಏನು ಅಂದುಕೊಳ್ಳಲ್ಲ, you don't worry. ಯಾವಾಗ ಕಾಲ್ ಮಾಡಿದರೂ ರಿಸೀವ್ ಮಾಡ್ತಾರೆ. ಈಗ ಬಿಟ್ಟರೆ ನಾಳೆ ಇಷ್ಟೊತ್ತಿನ ತನಕ ಕಾಯಬೇಕು. ಈಗ ಬಾ ಇಲ್ಲಿ ನೀನು ಎಂದು ಪಕ್ಕಕ್ಕೆ ಕೂರಿಸಿಕೊಂಡನು. ಈಗ ಕಾಲ್ ಮಾಡ್ತೀನಿ, ಆಮೇಲೆ ವಿಡಿಯೋ ಕಾಲ್ಗೆ ಬರೋಕೆ ಹೇಳ್ತೀನಿ. ನೀನು ಎಲ್ಲರನ್ನು ನೋಡಿ ಖುಷಿಯಾಗ್ತೀಯ, ಅವರು ನಿನ್ನ ನೋಡಿ ಖುಷಿ ಪಡ್ತಾರೆ ಎಂದು ಹೇಳಿ ಕರೆ ಮಾಡಿದನು. ತನ್ನ ಇಷ್ಟದ ಕುಟುಂಬದ ಜೊತೆ ಮಾತನಾಡುವ ಖುಷಿಯಲ್ಲಿದ್ದಳು ಸೀತಾ. ತನ್ನ ಪ್ರೀತಿಯ ಗೆಲುವನ್ನು ಮನೆಯವರಿಗೆ ಹೇಳುವ ಸಂಭ್ರಮದಲ್ಲಿದ್ದನು ರಾಘವ್. ಇಂದಿನ ದಿನ ಅವನ ಜೀವನದಲ್ಲಿ ಮರೆಯಲಾಗದ ದಿನವಾಗಿತ್ತು. ಅವನ ಪ್ರೀತಿಗೆ ಒಪ್ಪಿಗೆ ಮುದ್ರೆ ಸಿಕ್ಕಿತ್ತು. ಜೊತೆಗೆ ಅವನ ಹುಡುಗಿ ತನ್ನ ಪ್ರೀತಿಯನ್ನು ಹೇಳಿದಳು. ಇಬ್ಬರ ಖುಷಿಗೂ ಎಲ್ಲೇ ಇರಲಿಲ್ಲ. ಎರಡು ಹೃದಯಗಳಲ್ಲೂ ಪ್ರೀತಿಯ ಮೆರವಣಿಗೆ ಶುರುವಾಗಿತ್ತು. ಸೀತಾ ಪ್ರೀತಿಯನ್ನು ಒಪ್ಪಿದ ಖುಷಿಗೆ ಮನೆಯವರಿಗೆ ಕರೆ ಮಾಡುತ್ತೇನೆಂದು ಅಣ್ಣ ಮಂಜುನಾಥ್ಗೆ ಕರೆ ಮಾಡಿದ್ದನು ರಾಘು. ಮಧ್ಯರಾತ್ರಿ ತಮ್ಮನ ಕರೆ ಬಂದಿದ್ದು ನೋಡಿ ಈಗ ಯಾಕೆ ಕಾಲ್ ಮಾಡ್ತಾ ಇದ್ದಾನೆ ಎಂದುಕೊಂಡೇ ಕರೆ ಸ್ವೀಕರಿಸಿದ್ದರು ಮಂಜುನಾಥ್. ಹಲೋ ಅಣ್ಣ, ಒಂದು ಗುಡ್ ನ್ಯೂಸ್ ಇದೆ. ಕರೆ ಸ್ವೀಕರಿಸಿದ ತಕ್ಷಣ ನುಡಿದನು ರಾಘವ್. ಏನು, ಸೀತಾ ನಿನ್ನ ಪ್ರೀತಿನ ಒಪ್ಪಿದಳು ತಾನೆ ಎಂದರು. ತಮ್ಮನ ಖುಷಿಗೆ ಕಾರಣ ತಿಳಿದೇ ಇದೆ ಅವರಿಗೆ. ಹ್ಞೂ ಅಣ್ಣ, ಅದಕ್ಕೆ ಎಲ್ಲರ ಜೊತೆ ಮಾತನಾಡಬೇಕು ಅಂತ ಎಂದು ರಾಗ ಎಳೆದವನಿಗೆ ಇದು ಒಂದು ನಿಮಿಷ ಎನ್ನುತ್ತಾ ರೂಮ್ನಿಂದ ಆಚೆ ಬಂದವರು ಮನೆಯವರನ್ನೆಲ್ಲ ಕರೆದರು. ನಿದ್ದೆಗಣ್ಣಿನಲ್ಲಿದ್ದ ಎಲ್ಲರೂ ಏನಾಯ್ತೋ ಎನ್ನುತ್ತಾ ಆಚೆ ಬಂದರು. ಮಂಜು ಅವರು ವಿಷಯ ಹೇಳಿದ ತಕ್ಷಣ ಎಲ್ಲರ ನಿದ್ದೆ ಹಾರಿ ಹೋಗಿತ್ತು. ಮಂಜು ಕೈಲಿದ್ದ ಮೊಬೈಲ್ಗಾಗಿ ಎಲ್ಲರೂ ಮುಗಿಬಿದ್ದರು. ಅವರ ಗಲಾಟೆ ಕೇಳಿದ ರಾಘವ್ ನಸುನಗುತ್ತಾ ಅಣ್ಣ ವಿಡಿಯೋ ಕಾಲ್ಗೆ ಬಾ ಎಂದನು. ಸರಿ ಎಂದು ಮಂಜು ಅವರು ವಿಡಿಯೋ ಕಾಲ್ ಮಾಡಿದಾಗ ಸೀತಾಗೆ ಮುಜುಗರವಾಗಿತ್ತು. ಪಕ್ಕಕ್ಕೆ ಸರಿದು ನಿಂತವಳ ಕೈ ಹಿಡಿದು ಕರೆದ ರಾಘವ್ ಮನೆಯವರಿಗೆ ವಿಷಯ ತಿಳಿಸಿದನು. ತಲೆ ತಗ್ಗಿಸಿ ನಿಂತಿದ್ದ ಸೀತಾಳನ್ನು ನೋಡಿ ಮಾತನಾಡಿಸಿದರೆ ಜಯಶೀಲ, ಸೀತಾ ಹೇಗಿದ್ದೀಯ ಕಂದ ಎಂದವರ ಮಾತಿಗೆ ತಲೆಯಾಡಿಸಿದಳಷ್ಟೆ. ಅವಳ ಮುಜುಗರ ಅರ್ಥೈಸಿಕೊಂಡು ಜಗದೀಶ್ ಅವರು ಮಂಜುಗೆ ಏನು ಇಡಿಯಟ್, ಮಧ್ಯರಾತ್ರಿ ಈ ಮಗು ರೂಮಿಗೆ ಬಂದಿದ್ದು ಅಲ್ಲದೆ ನಮಗೆ ಕಾಲ್ ಮಾಡಿ ಆ ಮಗು ಪ್ರಾಣ ತಿಂತ ಇದೆಯಾ, ಬುದ್ಧಿ ಇಲ್ಲವ ನಿನಗೆ? ಹಗಲೆಲ್ಲ ಏನು ಕೋತಿ ಕುಣಿಸೋಕೆ ಹೋಗ್ತೀಯಾ, ಆಚೆ ಬಾರೋ ಎಂದು ದಬಾಯಿಸಿದರು. ಅಯ್ಯೋ ದೊಡ್ಡಪ್ಪ ಬೈಬೇಡಿ, ನಾನೇನು ಬೇಕಂತ ಬಂದಿದ್ದಲ್ಲ, ನಮ್ಮ ಮಾವ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್, ಅದಕ್ಕೆ ಈಗ ಬರಬೇಕಾಯಿತು, ಮತ್ತೆ ಖುಷಿ ತಡೆಯೋಕೆ ಆಗದೆ ಕಾಲ್ ಮಾಡಿಬಿಟ್ಟೆ, ಸಾರಿ ಎಂದು ತಲೆ ಕೆರೆಯುತ್ತಾ ನುಡಿದವನನ್ನು ಕಂಡು ನಸುನಕ್ಕ ಜಗದೀಶ್, ಹೌದು ರೂಮ್ ಒಳಗೆ ಹೇಗೆ ಬಂದೆ ಎಂದು ಕೇಳಿದರು. ಕ್ಯಾಮರಾ ತಿರುಗಿಸಿ ಆ ಕಿಟಕಿಯಿಂದ ಎಂದವನ ಕಂಡು ಎಲ್ಲರೂ ಜೋರಾಗಿ ನಕ್ಕು ಬಿಟ್ಟರು. ಯಾಕೆ ನಗ್ತಾ ಇದ್ದೀರಾ ಪ್ರಶ್ನಿಸಿದನು ರಾಘವ್. ನನ್ನ ತಂಗಿನ ನೋಡಿದ ಖುಷಿಗೆ ಸ್ಪೈಡರ್ ಮ್ಯಾನ್ ಆಗಿ ಬಿಟ್ಟಿದ್ದೀಯಾ ಅಲ್ವಾ, ಅದಕ್ಕೆ ನಕ್ಕಿದ್ದು ಎಂದು ಅಂಕಿತ ಹೇಳಿದರೆ ಪುಣ್ಯ, ನಿಮ್ಮ ಮಾವ ಆ ಕಿಟಕಿಗೆ ಸರಳು ಹಾಕಿಸದೆ ಮರದ ಬಾಗಿಲು ಹಾಕಿದ್ದಾರೆ, ನಿನಗೆ ಸುಲಭ ಆಗಲಿ ಅಂತ, ನಾಳೆ ಅವರಿಗೆ thanks ಹೇಳು ಎಂದು ನಕ್ಕರು ಚಿತ್ರಿಕಾ. ಅತ್ತಿಗೆಯರ ಮಾತಿಗೆ ನಕ್ಕವನನ್ನು ನೋಡಿದ ಭಾಗ್ಯರತ್ನ ತಲೆ ತಗ್ಗಿಸಿ ನಿಂತಿದ್ದ ಸೀತಾಳನ್ನು ನೋಡಿ, ಮಗನೇ ಸ್ವಲ್ಪ ಸುಮ್ಮನಿರು, ನಾನು ನನ್ನ ಸೊಸೆ ಜೊತೆ ಮಾತನಾಡಬೇಕು ಎಂದರು. ಅವರ ಮಾತಿಗೆ ಧ್ವನಿಗೂಡಿಸಿದ ಅಂಕಿತ, ಹೌದಪ್ಪ, ನಾನು ಕೂಡ ನನ್ನ ತಂಗಿ ಜೊತೆ ಮಾತನಾಡಬೇಕು ಎಂದರು. ಮಾತಾಡಿ, ಇಲ್ಲೇ ಇದ್ದಾಳಲ್ಲ ಎಂದು ಸೀತಾಳತ್ತ ತೋರಿಸಿದನು. ಸೀತಾ ಮಾತಾಡು ಕಂದ ಎಂದ ಭಾಗ್ಯ ಅವರ ಧ್ವನಿಗೆ ತಲೆ ಎತ್ತಿ ನೋಡಿದಳು. ಅವಳ ಕಣ್ಣಲ್ಲಿ ನೀರು ನೋಡಿ ಎಲ್ಲರೂ ಏನಾಯ್ತು ಪುಟ್ಟ ಎಂದು ಕಾಳಜಿಯಿಂದ ಕೇಳಿದರು. ಏನು ಹೇಳದೆ ಅಡ್ಡಡ್ಡ ತಲೆಯಾಡಿಸುತ್ತಾ ಕಣ್ಣು ಒರೆಸಿಕೊಂಡಳಷ್ಟೆ. ಸೀತಾ, ಏನಾಯಿತು ಹೇಳಮ್ಮ, ಏನಾದರೂ ಬೇಜಾರಾಯ್ತಾ ಪ್ರಶ್ನಿಸಿದರು ಮಹೇಶ್. ಬಿಕ್ಕಳಿಸುತ್ತಾ ಅವರ ಮಾತಿಗೂ ಅಡ್ಡಡ್ಡ ತಲೆಯಾಡಿಸಿದಳು. ಬಿಕ್ಕಳಿಸಿ ಅಳುತ್ತಿರುವವಳ ನೋಡಿ ಸೀತಾ ಏನಾಯಿತು ಎಂದು ಕೇಳುತ್ತಾ ಅವಳ ಹೆಗಲ ಬಳಸಿ ನಿಂತು ಕೇಳಿದನು ರಾಘು. ಏನಿಲ್ಲ ಬಿಕ್ಕಳಿಸುತ್ತಲೇ ನುಡಿದಳು. ಈ ನನ್ನ ಮಗ ಏನಾದರೂ ತೊಂದರೆ ಕೊಟ್ಟನ ಹೇಳು. ಏನಿಲ್ಲ ಬಿಕ್ಕಳಿಸುತ್ತಲೇ ನುಡಿದಳು. ಈ ನನ್ನ ಮಗ ಏನಾದರೂ ತೊಂದರೆ ಕೊಟ್ಟನ ಹೇಳು, ಅವನ ಕಾಲು ಮುರಿದು ಮೂಲೆಯಲ್ಲಿ ಕೂರಿಸ್ತೀನಿ. ಹೆಣ್ಣು ಮಕ್ಕಳು ಹೀಗೆಲ್ಲ ಅಳಬಾರ್ದು ಪುಟ್ಟಿ ಎಂದ ಹರೀಶ್ ಅವರ ಮಾತಿಗೆ ಸೀತಾ ಸ್ವಲ್ಪ ಸುಧಾರಿಸಿಕೊಂಡರೆ, ಅಯ್ಯೋ ಚಿಕ್ಕಪ್ಪ ಏನು ಎಲ್ಲ ನನಗೆ ಬೈತೀರಾ, ನಿಜವಾಗಿಯೂ ನಾನೇನು ಮಾಡಿಲ್ಲ ಹೇಳು ಸೀತಾ, ಇಲ್ಲ ಅಂದರೆ ನನ್ನ ಕಾಲು ಅಷ್ಟೆ. ಪೆಚ್ಚು ಮೊರೆ ಹಾಕಿ ನುಡಿದವನ ಕಂಡು ಸ್ವಲ್ಪನೇ ಮುಗುಳ್ನಕ್ಕಳು. ಅವನ ನಗು ನೋಡಿ ಎಲ್ಲರೂ ಸಮಾಧಾನಗೊಂಡರು. ರಾಘು, ಬೀಗರು ಹೇಗಿದ್ದಾರೆ ಪ್ರಶ್ನಿಸಿದರು ಜಗದೀಶ್. ಎಲ್ಲರೂ ಸೂಪರ್, ನಮ್ಮ ಮಾವ ಅಂತ ಬೊಂಬೊಟ್ ರಗಡಾಗಿದ್ದಾರೆ ಎಂದಾಗ ಎಲ್ಲರೂ ನಕ್ಕರು. ಸೀತಾ, ಯಾಕೆ ಪುಟ್ಟ ಸೈಲೆಂಟ್ ಆಗಿದ್ದೀಯಾ, ಎಲ್ಲರೂ ನಮ್ಮವರೇ, ಮಾತಾಡು ಎಂದರು ಸುಪ್ರೀತಾ. ನಿಮಗೆ ನನ್ನ ಮೇಲೆ ಬೇಜಾರಿಲ್ವಾ? ಆಗ ಪ್ರೀತಿ ಹೇಳಿಕೊಂಡಾಗ ಒಪ್ಪದೆ ತಲೆಬುಡ ಇಲ್ಲದಂತೆ ಏನೇನು ಪರೀಕ್ಷೆ ಅಂತ ಹೇಳಿ ಈಗ ಪ್ರೀತಿಗೆ ಒಪ್ಪಿದ್ದಾಳೆ. ಆಗ ಇಲ್ಲದು ಹೀಗೆ ಅಂತ ಅನಿಸ್ತಿಲ್ವಾ? ಮತ್ತೆ ನನಗೆ ಮದುವೆ ಮಧ್ಯೆ ಮಧ್ಯೆ ಬಿಕ್ಕಳಿಸುತ್ತ ನುಡಿದಳು. ಆ ರೀತಿ ಏನೂ ಇಲ್ಲ ಪುಟ್ಟ, ನಮಗೆ ಎಲ್ಲ ವಿಷಯ ಗೊತ್ತು. ಆಗ ನೀನು ಗೊಂದಲದಲ್ಲಿದ್ದೆ. ತಂದೆಗೆ ಕೊಟ್ಟ ಮಾತು ರಾಘು ಪ್ರೀತಿ ಅಂತ ಬಂದಾಗ ನೀನು ತಂದೆಗೆ ಕೊಟ್ಟ ಮಾತನ್ನು ಚಾಯ್ಸ್ ಮಾಡಿಕೊಂಡೆ. ನಿನ್ನದು ತಪ್ಪಲ್ಲ. ರಾಘುಗೆ ಪರೀಕ್ಷೆ ಕೊಟ್ಟೆ. ಬಹುಶಃ ಅವನು ಮತ್ತೆ ನಿನ್ನ ಭೇಟಿ ಮಾಡೋಕೆ ಆಗಲ್ಲ ಅಂದ್ಕೊಂಡಿದ್ದೆ ಅನಿಸುತ್ತೆ. ಆದರೆ ಮತ್ತೆ ಇಬ್ಬರು ಭೇಟಿ ಮಾಡಿದ್ರಿ. ಅದು ಅವನ ಪ್ರೀತಿಯ ಆಳವನ್ನು ನಿನಗೆ ತಿಳಿಸ್ತು. ಇಷ್ಟೆಲ್ಲ ಆದ ಮೇಲೆ ರಾಘು ಪ್ರೀತಿ ಅರಿವಾದ ಮೇಲೆ ಅವನನ್ನು ಕಳ್ಕೊಬಾರದು ಅಂತ ತೀರ್ಮಾನ ಮಾಡಿದ್ದೀಯ. ಈಗ ಅವನ ಪ್ರೀತಿಗೆ ಒಪ್ಪಿಗೆ ಕೊಟ್ಟಿದ್ದೀಯ. ನಿನ್ನ ಮನಸ್ಸಿನ ಗೊಂದಲ ತೊಳಲಾಟ ನಮಗೂ ಅರ್ಥ ಆಗುತ್ತೆ. ನಿನ್ನ ನಿರ್ಧಾರದ ಬಗ್ಗೆ ಆಗಲೂ ಗೌರವ ಇತ್ತು, ಈಗಲೂ ಗೌರವ ಇದೆ. ಇನ್ಮೇಲಿಂದ ನಮ್ಮ ಹೀರೋ ನೋಡಿಕೊಳ್ಳುತ್ತಾನೆ, don't worry ಪುಟ್ಟ, ಅವಳಿಗೆ ಸಮಾಧಾನವಾಗುವಂತೆ ಹೇಳಿದರು ಮಂಜುನಾಥ್. ಅಂದರೆ ನನ್ನ ಮೇಲೆ ನಿಮಗೆ ಬೇಜಾರಿಲ್ಲ ಅಲ್ವಾ ಮತ್ತೆ ಕೇಳಿದಳು. ಇಲ್ಲ, ತುಂಬ ಖುಷಿ ಆಗ್ತಾ ಇದೆ ಮನೆಯವರೆಲ್ಲ ಒಂದೇ ಸಲ ಹೇಳಿದರು. ಅವರ ಮಾತಿಗೆ ಚಂದವಾಗಿ ಮುಗುಳ್ನಕ್ಕಳು. ಈಗ ಮಾತಾಡಮ್ಮ, ಹೇಗಿದ್ದೀಯಾ ಎಂದು ಕೇಳಿದ ಅಂಕಿತಾ ಅವರಿಗೆ ಚೆನ್ನಾಗಿದ್ದೀನಿ ಹಾ ಎಂದಳು. ಅಕ್ಕ ಅನ್ನು ಪರವಾಗಿಲ್ಲ ಎಂದ ಅಂಕಿತಾ ಮನೆಯವರನ್ನೆಲ್ಲ ಪರಿಚಯಿಸಿದರು. ಅರೆ, ನನ್ನ ತಂಗಿಯರು ಪತ್ತೇನೇ ಇಲ್ಲ ಎಂದು ರಾಘು ಹೇಳಿದಾಗ ಎಲ್ಲರೂ ರೂಮ್ಗೆ ಹೋಗಿ ಕೋಮಲ ಮತ್ತು ಪನ್ವಿತನನ್ನು ಎಬ್ಬಿಸಿದರು. ಏನಮ್ಮ ಎನ್ನುತ್ತಾ ನಿದ್ದೆಗಣ್ಣಿನಲ್ಲಿ ಅಮ್ಮನ ಕೊರಳಿಗೆ ಜೋತು ಬಿದ್ದ ಕೋಮಲ ಮೊಬೈಲ್ ಪರದೆ ಮೇಲೆ ಅಣ್ಣನನ್ನು ನೋಡಿ ಕಣ್ಣರಳಿಸಿದಳು. ಅರೆ ಅಣ್ಣ, ಅತ್ತಿಗೆ ಎಂದವಳ ನಿದ್ದೆ ಹಾರಿ ಹೋಗಿತ್ತು. ಅತ್ತಿಗೆ ಎನ್ನುತ್ತಾ ಖುಷಿಯಿಂದ ಸೀತಾಳನ್ನು ಮಾತನಾಡಿಸಿದಳು. ಅವಳ ಮಾತು ಮುಗಿದ ನಂತರ ಪನ್ವಿತಾ ಶುರು ಮಾಡಿದಳು. ಅವರ ಪಕ್ಕದಲ್ಲಿ ಮಲಗಿದ್ದ ಧನ್ವಿತ್ ತೋರಿಸಿ ನನ್ನ ಕಂದ ಎಂದು ಪರಿಚಯಿಸಿದನು ರಾಘವ್. ಪುಟ್ಟ ಆದ್ಯಾಳನ್ನು ತೋರಿಸಿ ನನ್ನ ಮಗಳು, ಯಾವಾಗಲೂ ನನ್ನ ಸಪೋರ್ಟ್ ಎಂದನು. ಎಲ್ಲರನ್ನು ಮಾತನಾಡಿಸಿ ಅವರ ಒಗ್ಗಟ್ಟನ್ನು ನೋಡಿ ಖುಷಿಪಟ್ಟಳು ಸೀತಾ. ಸ್ವಲ್ಪ ಹೊತ್ತು ಮಾತನಾಡಿದ ನಂತರ ಇನ್ನು 2 ದಿನ ಅಷ್ಟೇ ಸೀತಾ, ನಾವು ನಿಮ್ಮ ಊರಿಗೆ ಬರ್ತೀವಿ, ಕೊನೆ ದಿನದ ಹಬ್ಬಕ್ಕೆ ಬರ್ತೀವಿ ಅಂತ ಸಾಗರ್ಗೆ ಹೇಳಿದ್ದೀವಿ ಎಂದರು ಚಿತ್ರಿಕಾ.
ಹ್ಞೂ ಸೀತಾ, ವಾಪಸ್ ಬರುವಾಗ ನೀನು ನಮ್ಮ ಮನೆಗೆ ಕರ್ಕೊಂಡು ಬರುವ ವ್ಯವಸ್ಥೆ ಮಾಡ್ತೀವಿ ಎಂದು ಹೇಳಿದರು ಅಂಕಿತಾ. ಅವರ ಮಾತಿಗೆ ಸೀತಾಳ ಕಣ್ಣಂಚಿನಲ್ಲಿ ನೀರು ಜಿನುಗಿತ್ತು. ಕಣ್ಣು ಒರೆಸಿಕೊಂಡವಳ ನೋಡಿ, ಎಷ್ಟು ಕಣ್ಣೀರು ಇದೆ ಕಂದ ನಿನ್ನ ಕಣ್ಣಲ್ಲಿ, ಈಗ್ಯಾಕೆ ಅಳ್ತಾ ಇದ್ದೀಯಾ ಎಂದು ಕೇಳಿದರು ಜಗದೀಶ್. ನೀವೆಲ್ಲ ತುಂಬ ಒಳ್ಳೆಯವರು, ನಿಮ್ಮ ಒಗ್ಗಟ್ಟು ನೋಡಿದರೆ ತುಂಬ ಖುಷಿಯಾಗುತ್ತೆ. ನನ್ನ ಮೇಲೆ ಕೋಪ ಇಲ್ಲ ಅಲ್ವಾ ನಿಮಗೆ? ನಿಮ್ಮ ಕುಟುಂಬ ನೋಡಿದರೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ನೀವು ಅಂದರೆ ನನಗೆ ತುಂಬ ಇಷ್ಟ ಎಂದು ಹೇಳಿದಳು ಕಂಡು, ನಮಗೂ ಅಷ್ಟೆ, ನೀನು ಅಂದರೆ ತುಂಬ ಇಷ್ಟ ಎಂದು ಒಟ್ಟಿಗೆ ಹೇಳಿದರು. ಟೈಮ್ ನೋಡಿದ ಮಹೇಶ್, ಮಗನೇ ಆಚೆ ಬಾ, ಬೆಳಗಾಯಿತು ಅಂದರೆ ನಿಮ್ಮ ಮಾವ ಬರ್ತಾರೆ ನೋಡು ಎಂದು ನಕ್ಕರು. ಸರಿಯಪ್ಪ ಎಂದು ನಗುತ್ತಾ ಕರೆ ತುಂಡರಿಸಿದನು ರಾಘವ್. ಏನು ಮೇಡಮ್ ಈ ರೇಂಜಿಗೆ ಅಳ್ತೀರಾ, ಹೀಗೆಲ್ಲ ಅಳಬಾರದು ಎಂದು ಕಾಳಜಿಯಿಂದ ಹೇಳಿದವನ ಕಂಡು ದೀರ್ಘವಾಗಿ ಉಸಿರು ಬಿಟ್ಟು ಸರಿ ಎಂದು ತಲೆಯಾಡಿಸಿದಳು. ಸರಿ ಸೀತಾ, 1:30 ಆಯಿತು, ನೀನು ಮಲಗು ಎಂದು ವಾಚ್ ನೋಡುತ್ತಾ ನುಡಿದವನು ಹೊರಡಲು ಅನುವಾದನು. ಕೈ ಹಿಡಿದಳು ಸೀತಾ. ಏನು ಎಂಬಂತೆ ತಿರುಗಿ ನೋಡಿದವನ ಕಂಡು, ನೀವು ಯಾಕೆ ನಾನು ಇಷ್ಟೊಂದು ಪ್ರೀತಿ ಮಾಡ್ತೀರಾ ಎಂದು ಕೇಳಿದಳು. ಈಗ ಈ ಪ್ರಶ್ನೆ ಬೇಕಾ? ಈಗ ಹೇಳೋಕೆ ಮೂಡಿಲ್ಲ, ಮುಂದೆ ಹೇಳ್ತೀನಿ ನಸುನಗುತ್ತಾ ನುಡಿದನು. ಸರಿ, ನನಗೆ ನಿಮ್ಮ ಕುಟುಂಬ ಅಂದರೆ ತುಂಬ ಇಷ್ಟ. ನಿಮ್ಮ ಫ್ಯಾಮಿಲಿ ಥರ ನಮ್ಮ ಫ್ಯಾಮಿಲಿ ಇಲ್ಲ, ಅದೇ ನನಗೆ ಬೇಜಾರು ಮುಖ ಸಣ್ಣದು ಮಾಡಿ ಹೇಳಿದಳು. ಅದಕ್ಕ ಇಷ್ಟೊಂದು ಕಣ್ಣೀರು? ಇನ್ಮೇಲೆ ಎಲ್ಲ ಸರಿಯಾಗುತ್ತೆ, don't worry ಎಂದು ಹೇಳಿದಾಗ thank you ಎಂದಳು. ಮಾತು ಮಾತಿಗೂ thank you ಹೇಳೋದು ಬಿಡಮ್ಮ, ಆಗಲೂ ಹೀಗೆ ಈಗಲೂ ಹೀಗೆ, ಬದಲಾಗಲ್ಲ ಒಂಚೂರು ನೀನು ಎಂದು ತುಂಟ ನಗುತ್ತಾ ಹೇಳಿದವನ ಕಂಡು ನಾಲಿಗೆ ಕಚ್ಚಿಕೊಂಡು ಗುಡ್ ನೈಟ್ ಎಂದಳು. ಓಕೆ ಗುಡ್ ನೈಟ್ ಎಂದು ಹೊರಟವನನ್ನು ಹುಷಾರು ಎಂದು ಹೇಳಿ ಕಳುಹಿಸಿದನು. ವರ್ಷದಿಂದ ಹೇಳದ ಪ್ರೀತಿಯನ್ನು ಹೇಳಿಕೊಂಡು ಹಗುರಾಗಿದ್ದ ಸೀತಾಗೆ ಆ ದಿನ ನೆಮ್ಮದಿಯ ನಿದ್ರೆ ಆವರಿಸಿತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.